Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ಇದು ಮಂತ್ರಾಲಯ ಟ್ರಿಪ್ದು ಕೊನೆ ವಿಡಿಯೋ. ಮಂತ್ರಾಲಯ ಮುಗಿಸ್ಕೊಂಡು ನಾವು ಬೃಂದಾವನದ ಕಡೆ ಹೊರಟ್ವಿ. ಸೊ ವಿಡಿಯೋ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಎಲ್ಲೂ ನೋಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗೆ ಅನ್ನಿಸ್ತು ವಿಡಿಯೋ ಅಂತ ಅಂದ್ಬಿಟ್ಟು. ಸೊ ಪೂರ್ತಿ ನೋಡಿ ವಿಡಿಯೋ.
ನಿಧಾನಕ್ಕೆ ಹೋಗೋಣ.
ನೀನು ಓಡಿಸಿದ್ಯಾ ಬುಜ್ಜಿ? ಒಂದೊಂದು ರೂಪಾಯಿ ಎರಡೆರಡು ರೂಪಾಯಿ ಕೊಟ್ಟು ಸೈಕಲು.
ಹಾಂ.
ನಮ್ಗೆ 1 ರೂಪಾಯಿ 2 ರೂಪಾಯಿ ಸಿಕ್ಬಿಟ್ರೆ
ನಾವು ಸೈಕಲ್ ಬಾಡಿಗೆಗೆ ಎತ್ಕೊಂಡೋಗಿ ತೋಪಲ್ಲಿ ಮುಚ್ಚಿಕ್ ಕೊಡ್ತಾ ಇದ್ವಿ.
ನನ್ನ ಹಂಗಲ್ಲ.
ಮೆಟ್ಲಲ್ಲಿ.
ನೀನ್
ಇಲ್ಲಿ ನೋಡಿ ಇಲ್ಲಿ. ನಡಿ. ಸಮಾಧಿ ಯಾವುದು?
ಇದೆ ಅನ್ಕೊಂತೀನಿ.
ಇದಲ್ಲಮ್ಮ, ಆಂಜನೇಯ ಸ್ವಾಮಿ ನಡೆಯಲಿ. ಬಟ್ ಯಾರು ಏನು ಕೇಳಬೇಡ, ಇಲ್ಲೇ ಸುಮ್ಮನೆ ಮುಗಿಸ್ಕೊಂಡು ಹೋಗೋಣ ಅಷ್ಟೆ. ಶಿವಪ್ಪ. ಚಿನ್ನಮ್ಮ.
ಸಖತ್ತಾಗೈತಲ್ಲ?
ಇಲ್ಲೊಂದು ಸ್ಲೋ ಮೋಷನ್ ಮಾಡ್ಕೊಡ್ತೀನಿ ಹೋಗಿ. ಇದರಲ್ಲಿ ಅಲ್ಲಿಂದ ಮೆಟ್ಲಿಂದ ಇಳಿದ್ಬಿಟ್ಟು ಬಾ. ಕೊಡು, ನೀನು ನಡ್ಕೊಂಡು ಹೋಗು. ಏನು?
ಏಯ್!
ಪಪ್ಪಂಗೋಸಿ ಇಸ್ಕೋಬೇಕಾಯ್ತು.
ನೀನು ಅಯ್ಯೋ ನಾಯಿ. ಎಷ್ಟು ಚೆನ್ನಾಗಿದೆ ಅಲ್ವಾ ದೇವಸ್ಥಾನ? ಅಮ್ಮ ಕುಟ್ಟಿ.
ಸಗಣಿ ಅರ್ಶಿನ ಮಿಕ್ಸ್ ಮಾಡಿ.
ನಾಗಪ್ಪನೆಲ್ಲ ಮುಟ್ಟಕ್ಕೆ ಹೋಗ್ಬೇಡ.
ಇಲ್ಲ, ಮುಟ್ಟಲ್ಲ.
ಹ್ಞೂ.
ಫೋಟೋ. ಮಾತಾಡು, ಕೊಡು ಕೈಯ, ಕೈ ಕೊಡು ಮಗ್ನೆ, ಕೈ ಕೊಡಮ್ಮ, ಅವ್ನು ಕೊಡಬೇಕು. ಮಾತಾಡು.
ಕೈ ಚೆನ್ನಾಗಿಲ್ಲ ಬಿಡ, ಕೈ ಚೆನ್ನಾಗಿಲ್ಲ ಬಿಡ, ಬಿಡಪ್ಪ.
ಅದೊಂದು ಸ್ವಲ್ಪ ಟ್ರೈ ಮಾಡ್ತಾವನೆ. ಚಿನ್ನಮ್ಮ, ಚಿನ್ನ, ಇಲ್ಲಿ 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 ಮಗನೆ, ಚಿನ್ನಿ. ಅವನಿಗೆ ಹಿಂಗೆ ಫ್ರೀಯಾಗಿ ಬಿಟ್ಬಿಡ್ಬೇಕು, ಆಟ ಆಡ್ತಾ ಇರ್ತಾನೆ. ಅಜ್ಜಿ ಕೂರಜ್ಜಿ, ಅಜ್ಜಿ.
ಬಾರಕ್ಕ, ಬಾ ಬಾ, ಸಮಾಧಾನ.
ಚಿನ್ನಮ್ಮ.
ಅದೇನು ತಿಂತೀನಿ ಅಂತಂದ್ರಲ್ಲ ನೋಡ್ರಿ.
ಹ್ಞೂ.
ಎಲ್ಲ ಬಾಕ್ಲಾಕ.
ಹೋಗೋಣ, 10 ನಿಮಿಷ ಅಷ್ಟೇ, ಕುತ್ಕೊಂಡು ಹೋಗ್ತಾರೆ.
ಚಿನ್ನಿ, ಚಿನ್ನಿ, ಇಲ್ಲಿ ಇಲ್ಲಿ ಇಲ್ಲಿ.
ಅಯ್ಯೋ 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 ಅಯ್ಯೋ, ಏನೋ ಒಂಥರ ಖುಷಿ ಆಗ್ಬಿಟ್ಟೈತೆ.
ಆಗ ಅದ್ ಬೇಕು ಅವನೀಗ, ಅದು ಸಿಗ್ತಾ ಇಲ್ಲ ಕೈಗೆ.
ಗೊತ್ತಾಗುತ್ತೆ ಏನೋ ಒಂದು ಅದಕ್ಕೆ
ಹೋಗತ್ತ ಅಮ್ಮ ಅಮ್ಮ ಅಮ್ಮನ ಅಮ್ಮನ ಕೈ ಮುಗಿ.
ಹಿಂದ್ಗಡೆ ಇರಿ, ಹಿಂದ್ಗಡೆ ಇರಿ, ಹಿಂದ್ಗಡೆ ಇರಿ.
ಹ್ಞೂ, ಅದೇ.
ಕೈ ಏನು ಮಾಡೋಕ್ಕೋಗ್ಬೇಡಿ, ಏನು ಮಾಡೋಕ್ಕೋಗ್ಬೇಡಿ, ಅದಾಗೆ ಹತ್ತುತ್ತಾನೆ.
ಹ್ಞೂ.
ಒಂದು ಹಿಂದ್ಗಡೆಯಿಂದ ಪುಷ್ ಮಾಡೋಕ್ಕೋಗ್ಬೇಡಿ, ಅದಾಗೆ
ಹ್ಞೂ ಹ್ಞೂ
ಹತ್ತಕ್ಕಾಗಲ್ಲ, ಅದು ಪುಷ್ ಮಾಡೋಕ್ಕೋಗ್ಬೇಡಿ.
ಹ್ಞೂ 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 ಹ್ಞೂ. ನಾನು ಇಲ್ಲ ಇಲ್ಲ ಈಗ
ಬಿಟ್ಬಿಡಿ, ಹಿಡ್ಕೊಂಡಿರೋದಷ್ಟೇ, ಬೀಳ್ಬಾರ್ದು ಹಂಗೆ ಸುಮ್ಮನೆ ಹಿಡ್ಕೊಳ್ಳಿ ಅಷ್ಟೇ. ಅವನೇ ಹತ್ತವ್ ನೋಡಿ.
ಎಲ್ಲ ನನ್ನ ಮಗ ಅಲ್ಲ, ಈ ಟುದ್ದದ್ರಲ್ಲಿ ಹಿಂಗೆ ಹಿಂಗೆ ಆಡೋನು.
ಹ್ಞೂ, ಅಲ್ಲಿ ನೋಡಿ.
ಇಲ್ಲಿ ಮಾಮಿ ತಕ್ಕೆ ತಾಯಿ ನಮ್ಮ ಅವ್ವನ ತಕ್ಕೆ ನೋಡು ಲೇ ಮೇಲಕ್ಕೆ ಹೋದ ನನ್ನ ಮಗನೇ.
ಓ,
ಹಾಂ,
ಆ ಮೆಟ್ಲು ಹತ್ಬಿಟ್ರೆ ಖುಷಿ.
ಅವಳು ಅನ್ನೋದು ಇಲ್ಲ.
ಎಷ್ಟು kushi ಆಯ್ತೈತೆ ನೋಡಿ ನಿನಗೆ.
ಹತ್ತಾನ ಹತ್ತಾನ ಬಿಡಿ ಅವನೇ
ಇಲ್ಲ, ನಾನೇನು ಮಾಡ್ತೇನೆ.
ಹತ್ತಾನೆ.
ಹಿಂದೆ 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 ಹಿಂದೆ
ಅದು ಹತ್ತು ಹತ್ತು, ಅದು ಹತ್ತಾನೆ.
ಅದನ್ನು ಟ್ರೈ ಮಾಡಬೇಕು, ಗೊತ್ತಿಲ್ಲ.
ನೀವು ಎತ್ಬಿಡಿ ಅಮ್ಮ, ನೀವು ಸುಮ್ಮನೆ ಇರಿ.
ಬಿಡಿ ಬಿಡಿ ಬಿಡಿ, ಕೈ ಬಿಡಿ,
ಇಲ್ಲ ಇಲ್ಲ ಇಲ್ಲ, ನಾನೇನು ಮಾಡ್ತೇನೆ.
ಬಿಡಿ ಕೈಯ, ಬಿಡಿ ಕೈಯ.
ಸ್ವಲ್ಪ ಹೈಟ್ ಐತೆ.
ಹತ್ತಾನ ಹತ್ತಾನೆ, 100% ಹತ್ತಾನ ನೋಡಿ, 100% ಹತ್ತಾನ ನೋಡಿ.
ಹತ್ತು ಮಗ್ನೆ, ನಿನ್ ಕೈಲಿ ಆಗತ್ತೆ ಮಗ್ನೆ.
ಅಲ್ಲೇ ತಾತ ಕರೀತ, ತಾತ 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 ಕರೀತಾರಲ್ಲಮ್ಮ.
ಬಾರೆ ಬಾರೆ ಕೈ ಬಿಡಿ, ಕೈ ಬಿಡಿ, ಕೈ ಬಿಡಿ.
ನೀವೇನು ಮಾಡ್ಬೇಡಿ ಸುಮ್ಮನೆ.
ನೀವು ಹಿಂದ್ಗಡೆ ನಿಂತ್ಕೊಳ್ಳಿ ಅಷ್ಟೇ.
ನಾನು ಏನು ಮಾಡ್ತಾ ಇಲ್ಲ ಕಣಪ್ಪ.
ಬಲೆ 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 ಬಲೆ
ಏ ಗಾಬರಿ ಆಗೋಯ್ತು ಅವನಿಗೆ.
ಇಲ್ಲ, ನಾ ಚಪ್ಪಳೆ ಹೊಡೆದ.
ಆ್ಯಕ್ಚುಲಿ ಚಪ್ಪಳೆ ಹೊಡೆದಲ್ಲ, ಗಾಬರಿ ಆಗೋಯ್ತು
ಬಲೆ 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 ಬಲೆ
ಅವನಿಗೆ, ಗಾಬರಿ ಆಗೋಯ್ತು ಸ್ವಲ್ಪ.
ಇಲ್ಲ ಇಲ್ಲ, ಹತ್ತಿ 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 ಮುದ್ದು.
ಅತ್ತಮ್ಮ ಹತ್ಬಿಟ್ಟಿದ್ದ ಆಲ್ರೆಡಿ. ಹಾಂ,
ಬಿಡಿ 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 ಬಿಡಿ, ಅದೇನು ಮುಟ್ಟಕೋಬೇಡಿ, ಮುಟ್ಟಕೋಬೇಡಿ.
ಇಲ್ಲ ಇಲ್ಲ, ನಾನೇನು.
ಬಲೆ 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 ಬಲೆ. ಚೆನ್ನಿಯ ಚೆನ್ನಿ ಬಲೆ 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 ಬಲೆ
ಅವನ ಎತ್ಕೊಳಕ್ ಬರ್ತಾನೆ.
ಬಲೆ ಬಲೆ ಬಲೆ.
ಹತ್ತಿ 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 ಬಂಗಾರ ಹತ್ತುತ್ತೆ. ಗುಡ್ ಬಾಯ್
high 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 high
ತಾತ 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 ಕಣಮ್ಮ, ಅವ್ರೇನು ಮಾಡಲ್ಲ ತಾತ ಕಣಮ್ಮ.
ತಾತ ಮಗ್ನೆ, ಏನು ಮಾಡಲ್ಲ.
ತಾಯಿ ಮೆಟ್ಲು ಹತ್ಬಿಟ್ಟಲ್ಲ ಬಂಗಾರಿ ನೀನು. ತಾಯಿ ನಮ್ಮ ಅಮ್ಮ ನೀನು ತಾಯಿ
ಆ ತಾಯಿ ಕಾಪಾಡುತ್ತೆ.
ಹೈ.
ತಾಯಿ.
ಹೌದಾ?
ಏನ್ ನಂಬಿಕೆ ನಿಮ್ಗೆ? 100%.
100% ಆಗ್ತದೆ ಅಂತ ಹೇಳಿ.
ನಡಿ ಹೋಗೋಣ.
ಅಯ್ಯೋ, ಪ್ರದಕ್ಷಿಣೆ ಹಾಕಿ ಹಾಕಿ.
ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆ ಕಡೆಗೆ ಹೊರಟ್ವಿ. ಎಲ್ರಿಗೂ ಹೊಟ್ಟೆ ಹಸ್ತಿತ್ತು, ಬಟ್ ಹೋಟ್ಲೆಲ್ಲ ಹುಡುಕಿದ್ವಿ, ಬಟ್ ಅಷ್ಟೊಂದು ಹೋಟ್ಲು ನಮಗೆ ಸಿಗಲಿಲ್ಲ ಎಲ್ಲೂ ಅಷ್ಟು. ಇಲ್ಲಿ ಆನ್ the way ಬರಬೇಕಾದ್ರೆ ಒಂದು ಹೋಟ್ಲು ಸಿಕ್ತು, ಬಟ್ ಟೇಸ್ಟ್ ವೈಸ್ ಅಂತೂ ನಿಜವಾಗ್ಲೂ ಒಂಚೂರೂ ಚೆನ್ನಾಗಿಲ್ಲ. ಏನೂ ಮಾಡೋಕ್ಕಾಗಲ್ಲ, ಹೋಗಿದ್ದ ಕಡೆ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ನಮ್ಮ ಕಡೆ ಹಂಗೆ ಊಟ ನಿಜವಾಗ್ಲೂ ಇಷ್ಟ ಆಗಲಿಲ್ಲ ಅಲ್ಲಿ. ನೆಕ್ಸ್ಟ್ ಡೇಗೆ ನಾವು ತಿಪ್ಟೂರಿಗೆ ತಲುಪಿದ್ವಿ. ನಮ್ಮೂರಿಗೂ ಮತ್ತು ತಿಪ್ಟೂರಿಗೂ ಏನು ಒಂದು 30-45 ಮಿನಿಟ್ಸ್ ಅಷ್ಟೇ. 8:30, 9 ಆಗಿತ್ತು. ಹೊಟ್ಟೆ ಹಸ್ತಿತ್ತು ಎಲ್ರಿಗೂ. ತಿಂಡಿ ತಿಂದ್ಕೊಂಡು ಹೊಟ್ಟೋಗ್ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲೇ ಗಾಡಿ ಹೋಟ್ಲಲ್ಲಿ ನಿಲ್ಲಿಸ್ಕೊಂಡ್ವಿ. ಟೇಸ್ಟ್ ವೈಸ್ ಅಂತಂತೂ ಮಸ್ತಾಗಿತ್ತು. ಪ್ರತಿಯೊಂದು ಐಟಮು ಸಹ ಎಲ್ರಿಗೂ ಇಷ್ಟ ಆಯಿತು, ತುಂಬಾ ಚೆನ್ನಾಗಿತ್ತು ಟೇಸ್ಟ್ ವೈಸ್ ಅಂತೂ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. Thanks for watching.